ನಮಸ್ಕಾರ ಮಕ್ಕಳೇ, ಇವತ್ತು ನಾವು ಕೆಲವು ದೊಡ್ಡ ನಂಬರ್ಗಳ ವರ್ಗಗಳನ್ನ ಹೇಗೆ ಕಂಡುಹಿಡಿಯೋದು ಅನ್ನೋದನ್ನ ನೋಡೋಣ. ಅದಕ್ಕೆ ನಾವು ದೊಡ್ಡ ನಂಬರಿಂದ ಶುರು ಮಾಡೋದು ಬೇಡ, ಕೆಲವು ಚಿಕ್ಕ ನಂಬರ್ಗಳಿಂದ ಶುರು ಮಾಡಿ ಅದರಲ್ಲಿ ಯಾವ ರೀತಿ ವರ್ಗ ಬಿಹೇವ್ ಮಾಡ್ತಿದೆ ಅನ್ನೋದನ್ನ ನೋಡಿಕೊಂಡು ಅದರ ಮೇಲೆ ನಾವು ಕೆಲವು ಕನ್ಕ್ಲೂಷನ್ಗಳನ್ನ ಹೇಳ್ಬಿಟ್ಟು ಆಮೇಲೆ ಏನಾಗ್ತಿದೆ ಅನ್ನೋದನ್ನ ನೋಡೋಣ. ಉದಾಹರಣೆಗೆ ನಾನು ಇವತ್ತು 41ರ ವರ್ಗವನ್ನ ಕಂಡುಹಿಡಿಬೇಕು ಅಂತ ಅನ್ಕೊಳ್ಳಿ. 41 ಇಲ್ಲಿ 5ರ ವರ್ಗವನ್ನ ಕಂಡುಹಿಡಿಯೋಣ. 5ರ ವರ್ಗ ನಿಮ್ಗೆಲ್ರಿಗೂ ಗೊತ್ತು, 5 ಇಂಟು 5 25 ಅಂತ ನೀವು ಸುಲಭವಾಗಿ ಬರಿಬೋದು. ಅದೇ 41ರ ವರ್ಗ ಆದ್ರೆ 41 ಇಂಟು 41 ಆಗುತ್ತೆ. ಇದು ನಿಮ್ಗೆ ಮಾಡೋದು ಸ್ವಲ್ಪ ಕಷ್ಟ ಇದಕ್ಕೆ ಹೋಲಿಸಿದಾಗ. ಅಥವಾ ಇನ್ನೊಂದೇನೋ 82 ಅಥವಾ ಏನೋ ಆಗಿದ್ರೆ ಅದು 82 ಇಂಟು 82 ಮಾಡೋದು ನಿಮ್ಗೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಗಾಗಿ ನಾನು ಇದನ್ನ 41ನ್ನ ಈ ರೀತಿ ಬರೀತೇನೆ, 40 ಪ್ಲಸ್ 1. 40ರ ವರ್ಗ ಏನು? 40 ಪ್ಲಸ್ 1ರ ವರ್ಗ. ಈ 40 ಪ್ಲಸ್ 1 ಇದರ ಈ ಎರಡರ 40 ಪ್ಲಸ್ 1ರ ವರ್ಗವು 40ರ ವರ್ಗ ಪ್ಲಸ್ 1ರ ವರ್ಗವಾಗಿರುತ್ತದೆಯೇ ಅಂತ ನಾನು ನಿಮ್ಗೆ ಕೇಳ್ಬೋದು. ಸಾಮಾನ್ಯವಾಗಿ ಎಲ್ಲ ಹುಡುಗರು ಈಗ ಹೇಳ್ತಾರೆ, ಯಾವುದೋ ಎರಡು ನಂಬರ್ಗಳ ಅವೆರಡನ್ನು ಕೂಡಿ ಅದಾದ ನಂತರ ಅದರ ವರ್ಗವನ್ನು ತೆಗೆದ್ರೆ ಅದು ಆ ಮೊದಲನೇ ನಂಬರಿನ ವರ್ಗ ಮತ್ತು ಎರಡನೇ ನಂಬರಿನ ವರ್ಗಕ್ಕೆ ಮೊತ್ತವಾಗಿರುತ್ತೆ ಅಂತ ಅವ್ರು ಅನ್ಕೊಂಡ್ ಬಿಡ್ತಾರೆ. ಅದಾಗಿರುತ್ತಾ ನೋಡೋಣ. ಅದಕ್ಕೆ ನಾವು ಚಿಕ್ಕ ಉದಾಹರಣೆನ ತಗೊಳ್ಳೋಣ. 5ರ ವರ್ಗವಿದೆ. 5ನ್ನ ನಾನು ಏನಂತ ಬರಿಬೋದು? 2 ಪ್ಲಸ್ 3ರ ವರ್ಗ ಅಂತ ಬರಿಬೋದು. 2 ಪ್ಲಸ್ 3ರ ವರ್ಗ ಅಂದ್ರೆ ಈ ಇಲ್ಲಿರೋದನ್ನ ಉಪಯೋಗಿಸಿ ನಾವು ಬರೆದ್ರೆ ಏನಾಗುತ್ತೆ? 2ರ ವರ್ಗ ಮತ್ತು 3ರ ವರ್ಗವಾಗುತ್ತೆ. 2ರ ವರ್ಗ ಎಷ್ಟು? 2 ಇಂಟು 2 ಅಂದ್ರೆ 4 ಪ್ಲಸ್ 3ರ ವರ್ಗ 3 ಇಂಟು 3 9, 9 4 13. ಆದ್ರೆ 5ರ ವರ್ಗ ನಮ್ಗೆ ಎಷ್ಟು ಅಂತ ಗೊತ್ತು? 25. ಅಂದ್ರೆ ಇದರಿಂದ ನಾವೇನ್ ಹೇಳ್ಬೋದು ಅಂದ್ರೆ, ಈ ರೀತಿ ಯಾವುದೇ ಒಂದು ಎ ಮತ್ತು ಇನ್ನೊಂದು ನಮ್ ಸಂಖ್ಯೆ ಬಿ ಇವೆರಡರ ವರ್ಗವು ನಿಮಗೆ ಬೇಕಾಗಿದ್ರೆ ಇದು ಎ ಯ ವರ್ಗ ಮತ್ತು ಬಿ ಯ ವರ್ಗಕ್ಕೆ ಸಮನಾಗಿರುವುದಿಲ್ಲ. ಇದನ್ನು ನೀವು ಯಾವತ್ತಿಗೂ ನೆನಪಾಗಿಟ್ಕೊಳ್ಳಿ. ಎ ಪ್ಲಸ್ ಬಿ ಇವೆರಡರ ವರ್ಗವು ಎ ವರ್ಗ ಮತ್ತು ಬಿ ವರ್ಗಕ್ಕೆ ಸಮನಾಗಿರುವುದಿಲ್ಲ. ಆದರೆ ಅದೇನಾಗಿರುತ್ತೆ ಅನ್ನೋದನ್ನ ನಾವು ಮುಂದೆ ಹೋಗ್ತಾ ಹೋಗ್ತಾ ಈ ವಿಡಿಯೋದಲ್ಲಿ ನೋಡ್ತೀವಿ.
ಸರಿ, ನಾವೆಲ್ಲಿಂದ ಶುರು ಮಾಡಿದ್ವಿ? 41ರ ವರ್ಗದಿಂದ ಶುರು ಮಾಡಿದ್ವಿ. ಇದು ಸರಿ ಅಲ್ಲ ಅನ್ನೋದು ನಮಗೆ ಗೊತ್ತಾಯ್ತು. ಈಗ ನಾನು ಇದರ ವರ್ಗವನ್ನ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಯೋದು? ಸಪೋಸ್ ನೀವು 5ರ ವರ್ಗವನ್ನೇ ತಗೊಳ್ಳಿ. 5ರ ವರ್ಗ ಅಂತ ತಗೊಂಡಾಗ 5 × 5 25 ಅಂತ ನಿಮ್ಗೆ ಗೊತ್ತು. ಅಥವಾ 5ನ್ನು 5 ಸಾರಿ ತೆಗೆದುಕೊಳ್ತೀರ. ಅದನ್ನು ನಾವು ಈ ಬಾಕ್ಸ್ ತರ ಬರೆದ್ರೆ 5 ಬಾಕ್ಸ್ ಇದೆ ಅನ್ಕೊಳ್ಳಿ, ಇಲ್ಲೂ ಸಹ 5 ಇದೆ ಅನ್ಕೊಳ್ಳಿ. ಈ ಎಲ್ಲ ಬಾಕ್ಸ್ಗಳನ್ನು ನಾವು ಎಣಿಸಿದ್ರೆ ನಮಗೆ 5ರ ವರ್ಗ ಗೊತ್ತಾಗುತ್ತೆ, ಹೌದಲ್ವಾ? ಇದು 1 2 3 4 5 ಹಾಗೆ ಎಣಿಸ್ತಾ ಹೋದ್ರೆ 25 ಬಾಕ್ಸ್ಗಳಿದೆ. ಹಾಗಾಗಿ 5ರ ವರ್ಗ 25 ಅಂತ ಗೊತ್ತಾಗುತ್ತೆ. ಅದೇ ರೀತಿ ನಾನು ಇದನ್ನು ಉಪಯೋಗಿಸ್ಲಿಕ್ಕೆ ನಾನು 5ನ್ನ 4 + 1 ವರ್ಗ ಅಂತ ಬರೀತೇನೆ. ಈಗ ಏನಾಗುತ್ತೆ, 4 + 1ರ ವರ್ಗ ಅಂದ್ರೆ ಇದೇ ರೀತಿನೇ ಇರುತ್ತೆ. ಇದನ್ನೇ ಉಪಯೋಗಿಸೋಣ. ಇದು 4 + 1, ಅದು 5ರ ವರ್ಗ ಇದಾಗೆ ಇದೆ. ಇದನ್ನ ನಾನು ಕಂಡುಹಿಡಿಬೇಕು. ಆದ್ರೆ ನಾನು ಇಲ್ಲೇ ಕಂಡುಹಿಡಿದ್ನಲ್ಲ ಆ ರೀತಿ ಕಂಡುಹಿಡಿಯೋದಿಲ್ಲ, ಬೇರೆ ರೀತಿ ಕಂಡುಹಿಡಿತೀನಿ. ಇದನ್ನು ಹೇಗೆ ಕಂಡುಹಿಡಿಬೋದು ಅಂದ್ರೆ ನೋಡಿ, ಇದಿಷ್ಟನ್ನೇ ನೀವು ತಗೊಳ್ಳಿ. ಇದಿಷ್ಟೇನಾಗಿದೆ ಅಂದ್ರೆ ಇಲ್ಲಿ 1 2 3 4 2 3 4 ಅಂದ್ರೆ ಇದು 4ರ ವರ್ಗವಾಗಿದೆ, ಹೌದಾ? ಇದಿಷ್ಟೆಷ್ಟಾಗಿದೆ? 4ರ ವರ್ಗ. ಅದಷ್ಟೇ ಅಲ್ಲ, ಇನ್ನೂ ಕೂಡ ಉಳಿದಿದೆ ಇಲ್ಲಿ, ಇದಿಷ್ಟು ಸಹ ಉಳಿದಿದೆ. ಇದೆಷ್ಟಿದೆ ಇಲ್ಲಿ? 4 ಇದೆ. 1 2 3 4. ಇಲ್ಲೂ ಸಹ 4 ಉಳಿದಿದೆ. 1 2 3 4. ಮತ್ತೆ ಇನ್ನೊಂದಿಲ್ಲಿ ಉಳಿದಿದೆ, ಇದು 1. ಅಂದ್ರೆ 4 + 1ರ ವರ್ಗ ಏನಾಗಿರುತ್ತೆ ಅಂದ್ರೆ 4ರ ವರ್ಗ ಪ್ಲಸ್ 4ನ್ನ 2 ಸಾರಿ ಗುಣಿಸ್ಬೇಕು, 4ನ್ನ 2 ಸಾರಿ ತಗೊಳ್ಬೇಕು ಮತ್ತು 1 ಆಗಿರುತ್ತೆ. ಇದೇ ರೀತಿ ನೀವು 41ರ ವರ್ಗವನ್ನು ಸಹ ತೆಗೆದುಕೊಂಡ್ರೆ ಹೀಗಿದೆ ಅಂದ್ಕೊಳ್ಳಿ. ಇಲ್ಲಿ 40 ಬಾಕ್ಸ್ಗಳಿದೆ ಈ ರೀತಿ, ಮತ್ತೆ ಈ ರೀತಿಯೂ ಸಹ ಇಲ್ಲಿ 40ರವರೆಗಿದೆ. ಅಂದ್ರೆ ಇದು 40 ಚೌಕ, 40 ಚೌಕಗಳಿದೆ. ಮತ್ತೆ ಇಲ್ಲಿಯೂ ಸಹ, ಇಲ್ಲಿ ಬರೀತೀನಿ, ಇಲ್ಲಿಯೂ ಸಹ ಇವು 40 ಚೌಕಗಳಿದೆ.
ಹಾಗಾಗಿ ಇದಿಷ್ಟು ಎಷ್ಟಾಗುತ್ತೆ ಆಗ ನಮಗೆ? 40 ಇಂಟು 40 ಅಂದರೆ 40ರ ವರ್ಗವಾಗುತ್ತೆ. ಇದನ್ನ ಇಲ್ಲಿ ಬರೀತೀನಿ ನೋಡಿ, ಇಲ್ಲಿ 40 ಪ್ಲಸ್ 1ರ ವರ್ಗ ಅಂದರೆ 41ರ ವರ್ಗ. ಅದನ್ನೇ ನಾವಿಲ್ಲಿ ಇದಿಷ್ಟರಲ್ಲಿ ಕಂಡುಹಿಡಿತಾ ಇರೋದು. ಇದಿಷ್ಟು 40ರ ವರ್ಗವಾಗಿದೆ. ಬೇರೆ ಏನು ಉಳಿದಿದೆ? ಇದಿಷ್ಟು ಉಳಿದಿದೆ ಅಲ್ವಾ? ಎಷ್ಟು ಚೌಕಗಳಿದೆ ಇಲ್ಲಿ? ಇಲ್ಲಿಂದ ಇಲ್ಲಿಯವರೆಗೆ ಅದು 40 ಚೌಕಗಳು. ಇಲ್ಲಿಂದ ಇಲ್ಲಿವರೆಗೆ 40 ಚೌಕಗಳಿದೆ. ಅದೇ ರೀತಿ ಇಲ್ಲಿಯೂ ಸಹ ಇಲ್ಲಿಂದ ಇಲ್ಲಿವರೆಗೆ 40 ಚೌಕಗಳು ಇದೆ. ಮತ್ತೆ ಉಳಿದಿರೋದು ಇನ್ನೊಂದು ಚೌಕ, ಅದು ಇದು. ಇದು ಒಂದು ಚೌಕ. ಅಂದ್ರೆ ಏನಾಗುತ್ತಿದು? 40ರ ವರ್ಗ ಪ್ಲಸ್ 40ನ್ನ 2 ಸಾರಿ ತಗೊಳ್ಳಿ ಪ್ಲಸ್ 1 ಆಗಿದೆ. ಇದೇ ರೀತಿ ನೀವಿಲ್ಲಿ ಗಮನಿಸ್ಬೋದು, 4 ಪ್ಲಸ್ 1ರ ವರ್ಗ ಎಷ್ಟಾಗಿತ್ತು? 4ರ ವರ್ಗ ಪ್ಲಸ್ 2 ಇಂಟು 4 ಪ್ಲಸ್ 1. ಅದೇ ರೀತಿ 40 ಪ್ಲಸ್ 1ರ ವರ್ಗ 40ರ ವರ್ಗ ಪ್ಲಸ್ 40 ಇಂಟು 2 ಪ್ಲಸ್ 1 ಆಗಿರುತ್ತೆ. ಅದೇ ರೀತಿ ನಾನಿಲ್ಲಿ ಎ ಪ್ಲಸ್ 1ರ ವರ್ಗ ಏನಾಗಿರುತ್ತೆ ಅಂತ ಹೇಳ್ತೀನಿ. ಅಂದ್ರೆ ಇದಿಷ್ಟು ಇಲ್ಲೆಲ್ಲೋ ಒಂದ್ ಕಡೆ ಇದನ್ನ ಅಳಿಸ್ಬಿಡ್ತೀನಿ. ಇಲ್ಲೆಲ್ಲೋ ನೀವು ಈಗ ತಗೊಂಡ್ರೆ, ಈಗ ತಗೊಳ್ಳಿ, ಇದಿಷ್ಟು ಎ ಬಾಕ್ಸ್ಗಳು. ಇಲ್ಲಿಯೂ ಸಹ ಎ ಬಾಕ್ಸ್ಗಳಿದೆ, ಈಗೂ ಸಹ ಎ ಬಾಕ್ಸ್ಗಳಿದೆ. ಅಂದ್ರೆ ಇದಿಷ್ಟು ಎ ಯ ವರ್ಗ. ಮತ್ತು ಇಲ್ಲಿ ಸಹ ಎ ಚೌಕಗಳು ಇರುತ್ತೆ, ಇಲ್ಲಿಯೂ ಸಹ ಎ ಚೌಕಗಳು ಇರುತ್ತೆ. ಅಂದ್ರೆ ಎ ಪ್ಲಸ್ ಎ ಅಂದ್ರೆ ಎನ 2 ಸಾರಿ ತಗೊಳ್ಬೇಕು. ಮತ್ತೆ ಉಳಿಯೋದೆಷ್ಟಿಲ್ಲಿ? ಇಲ್ಲಿ ಒಂದು ಚೌಕ. ಅಂದ್ರೆ ನಾವಿಲ್ಲಿ ಈ ಪಾಠದಿಂದ ಕಲ್ತಿರೋದು ಏನಂದ್ರೆ ಎ ಪ್ಲಸ್ 1 ರ ವರ್ಗವು ಎ ಸ್ಕ್ವೇರ್ ಎ ರ ವರ್ಗ ಪ್ಲಸ್ 2a plus 1 ಆಗಿರುತ್ತದೆ. ಧನ್ಯವಾದಗಳು.